ಆತ್ಮೀಯರೇ, ವಂದನೆಗಳು. ಹೈಕೋರ್ಟ್ ನ್ಯಾಯಾಧೀಶರ ಪದಚ್ಯುತಿ ಹೇಗೆ ಮಾಡ್ತಾರೆ, ಯಾವ್ಯಾವ ನಿಯಮಗಳು ಅನುಸರಿಸ್ತಾರೆ, ಇದು ಇಂದಿನ ವಿಷಯ. ನಿಮ್ಮೆದುರು ತರ ಬಯಸ್ತಿದ್ದೇನೆ. ಪರೀಕ್ಷೆ ಬಂದ ಕಾಲಕ್ಕೆ ಧೈರ್ಯವಾಗಿ ಪರೀಕ್ಷೆ ಬರೆಯಬೇಕಲ್ಲ, ಪ್ರಶ್ನೆಗಳೇನಾರ ಉದ್ಭವ ಆದರೆ ಆ ಹಿನ್ನೆಲೆಯಲ್ಲಿ ಸಿದ್ಧ ಮಾಡ್ಕೊಳ್ಬೇಕಾಗ್ತದೆ. ನೋಡುವ. ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾರನ್ನು ಪದಚ್ಯುತಿಗೊಳಿಸುವ ಬಗ್ಗೆ ಪ್ರಯತ್ನ. ಸಾಂವಿಧಾನಿಕ ನಿಬಂಧನೆಗಳು ಮತ್ತು ಕಾನೂನು ಕಾರ್ಯವಿಧಾನ. ಸಾಂವಿಧಾನಿಕ ನಿಬಂಧನೆಗಳು ಯಾವ್ಯಾವ ರೀತಿ ಕಂಡುಬರ್ತವೆ? ವಿಧಿ 21, 217(1)(b), ವಿಧಿ 124(4) ರಲ್ಲಿ ಒದಗಿಸಲಾದ ರೀತಿಯಲ್ಲಿ ರಾಷ್ಟ್ರಪತಿಗಳು ಹೈಕೋರ್ಟ್ ನ್ಯಾಯಾಧೀಶರನ್ನು ಪದಚ್ಯುತಗೊಳಿಸಬಹುದು. ವಿಧಿ 124 ಮತ್ತು 4, ಸಂಸತ್ತಿನ ಪ್ರತಿಯೊಂದು ಸದನವು ವಿಶೇಷ ಬಹುಮತದಿಂದ ಬೆಂಬಲಿತವಾದ ನಿರ್ಧಾರದ ನಂತರ ರಾಷ್ಟ್ರಪತಿಗಳ ಆದೇಶದ ಹೊರತಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರನ್ನು ತೆಗೆದುಹಾಕಲಾಗುವುದಿಲ್ಲ. ವಿಶೇಷ ಬಹುಮತ ಆ ಸದನದ ಒಟ್ಟು ಸದಸ್ಯರಲ್ಲಿ ಬಹುಮತ ಮತ್ತು ಅದೇ ಅಧಿವೇಶನದಲ್ಲಿ ಹಾಜರಿದ್ದು ಮತ ಚಲಾಯಿಸುವ ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಬಹುಮತ ಇರಬೇಕು. ವಿಧಿ 124ರ 5ರ ವಿಧಿ ಏನು ಹೇಳುತ್ತಪ್ಪ ಅಂದರೆ, ಸಂಸತ್ತು ಕಾನೂನಿನ ಮೂಲಕ ತನಿಖೆ ಮತ್ತು ದುರುಪಯೋಗ ಅಥವಾ ಅಸಮರ್ಥತೆಯ ಪುರಾವೆಗಾಗಿ ಕಾರ್ಯವಿಧಾನವನ್ನು ನಿಯಂತ್ರಿಸುವುದು. ಈಗ ತೆಗೆಯಲಿಕ್ಕಿರುವಂಥ ಆಧಾರಗಳೇನು ನೋಡೋಣ. ಸಾಬೀತಾದ ದುರುಪಯೋಗ, ಭ್ರಷ್ಟಾಚಾರ, ನೈತಿಕ ಅಶಾಂತಿ ಅಥವಾ ಉದ್ದೇಶಪೂರ್ವಕ ದುಷ್ಕೃತ್ಯವನ್ನು ಒಳಗೊಂಡಿದೆ. ಅಸಮರ್ಥತೆ ನ್ಯಾಯಾಂಗ ಕರ್ತವ್ಯಗಳನ್ನು ನಿರ್ವಹಿಸಲು ದೈಹಿಕ ಅಥವಾ ಮಾನಸಿಕ ಅಸಮರ್ಥತೆಯನ್ನು ಸೂಚಿಸುತ್ತದೆ. ಆ ಪದಗಳನ್ನು ಸಂವಿಧಾನದಲ್ಲಿ ವ್ಯಾಖ್ಯಾನಿಸಲಾಗಿಲ್ಲ, ಆದರೆ ನ್ಯಾಯಾಂಗ ವ್ಯಾಖ್ಯಾನದ ಮೂಲಕ ಸ್ಪಷ್ಟಪಡಿಸಲಾಗಿದೆ. ಕಾನೂನು ಕಾರ್ಯವಿಧಾನ ನೋಡೋದಾದರೆ, ನ್ಯಾಯಾಧೀಶರ ವಿಚಾರಣಾ ಕಾಯ್ದೆ 1968 ಪ್ರಸ್ತಾವನೆ ಆರಂಭ. ನೋಟಿಸ್ಗೆ 100 ಲೋಕಸಭಾ ಸದಸ್ಯರು ಅಥವಾ 50 ರಾಜ್ಯಸಭಾ ಸದಸ್ಯರ ಸಹಿ ಹಾಕಬೇಕಾಗುತ್ತದೆ. ಸ್ಪೀಕರ್ ಅಂದರೆ ಲೋಕಸಭಾ ಸ್ಪೀಕರ್ ಅದು ಅಧ್ಯಕ್ಷ ಅಥವಾ ರಾಜ್ಯಸಭಾ ಅವರಿಗೆ ಸಲ್ಲಿಸಲಾಗುತ್ತದೆ. ಅಂಗೀಕಾರಾರ್ಹತೆ ಸಮಾಲೋಚನೆಯ ನಂತರ ಅಧ್ಯಕ್ಷತೆ ವಹಿಸುವ ಅಧಿಕಾರಿಯು ಪ್ರಸ್ತಾವನೆ ಒಪ್ಪಿಕೊಳ್ಳಬಹುದು ಅಥವಾ ತಿರಸ್ಕರಿಸಬಹುದು. ವಿಚಾರಣಾ ಸಮಿತಿ ರಚನೆ: ಅಂಗೀಕರಿಸಿದರೆ ಮೂವರು ಸದಸ್ಯರ ಸಮಿತಿಯನ್ನು ರಚಿಸಲಾಗುತ್ತದೆ. ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಇರ್ತಾರೆ, ಉಚ್ಚ ನ್ಯಾಯಾಲಯ ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಒಬ್ಬ ಪ್ರಖ್ಯಾತ ನ್ಯಾಯಶಾಸ್ತ್ರಜ್ಞನು ಕೂಡ ಅಲ್ಲಿರಬೇಕಾಗ್ತದೆ. ತನಿಖೆ ಸಮಿತಿಯು ಆರೋಪಗಳನ್ನು ತನಿಖೆ ಮಾಡುತ್ತದೆ, ಸಾಕ್ಷ್ಯಗಳನ್ನು ಪರಿಶೀಲಿಸುತ್ತದೆ ಮತ್ತು ನ್ಯಾಯಾಧೀಶರಿಗೆ ಸಮರ್ಥಿಸಿಕೊಳ್ಳಲು ಅವಕಾಶ ನೀಡುತ್ತದೆ. ಸ್ಪೀಕರ್ ಅಥವಾ ಅಧ್ಯಕ್ಷರಿಗೆ ವರದಿಯನ್ನು ಸಲ್ಲಿಸುತ್ತದೆ. ಸಂಸದೀಯ ಪ್ರಕ್ರಿಯೆ: ನ್ಯಾಯಾಧೀಶರು ತಪ್ಪಿತಸ್ಥರೆಂದು ಸಾಬೀತಾದರೆ ಪ್ರಸ್ತಾವನೆಯನ್ನು ಎರಡೂ ಸದನಗಳಲ್ಲಿ ಚರ್ಚಿಸಲಾಗುತ್ತದೆ. ಉಭಯ ಸದನಗಳಲ್ಲಿ ವಿಶೇಷ ಬಹುಮತದಿಂದ ಅಂಗೀಕರಿಸಲ್ಪಡಬೇಕು. ರಾಷ್ಟ್ರಪತಿಯ ಆದೇಶ: ಉಭಯ ಸದನಗಳು ನಿರ್ಣಯವನ್ನು ಅಂಗೀಕರಿಸಿದರೆ ರಾಷ್ಟ್ರಪತಿಗಳು ಪದಚ್ಯುತಗೊಳಿಸುವ ಆದೇಶವನ್ನು ಹೊರಡಿಸುತ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶಗಳು ಏನಪ್ಪ ಅಂದರೆ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಧೀಶರಾಗಿ ಈ ಪ್ರಕ್ರಿಯೆಯನ್ನು ಒಂದೇ ಆಗಿರುತ್ತದೆ. ಹಲವಾರು ಪ್ರಯತ್ನಗಳ ಹೊರತಾಗಿಯೂ ಇಲ್ಲಿಯವರೆಗೆ ಯಾವುದೇ ನ್ಯಾಯಾಧೀಶರನ್ನು ತೆಗೆದುಹಾಕಲಾಗಿಲ್ಲ. ನ್ಯಾಯಾಂಗ ಸ್ವಾತಂತ್ರ್ಯವನ್ನು ರಕ್ಷಿಸಲು ಈ ಪ್ರಕ್ರಿಯೆಯನ್ನು ಉದ್ದೇಶಪೂರ್ವಕವಾಗಿ ಕಠಿಣಗೊಳಿಸಲಾಗಿದೆ. ಇದಕ್ಕೆ ಸಂಬಂಧ ಇತರೆ ಮಾಹಿತಿ ನೋಡೋದಾದರೆ, ವಾಧವನ್ ಬಂದ್ ಇತರೆ ಮಾಹಿತಿ ನೋಡೋದಾದರೆ, ಮುಂದಿನ ಅವಧಿಯಲ್ಲಿ ಈ ವಿಷಯ ಕುರಿತು ಮತ್ತೊಮ್ಮೆ ನಿಮಗೆ ತರ ಬಯಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.